KAS ಮರುಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಫೆಬ್ರವರಿ 18ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಒಂದು ದೊಡ್ಡ ಪ್ರಮಾಣದ ಹೋರಾಟ ನಡೀತು. ಆ ಹೋರಾಟ ನಡೆದ ದಿವಸ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ಒಂದು ಭರವಸೆ ಕೊಡ್ತಾರೆ. ಏನಂದರೆ, ನನಗೆ 2 ದಿನ ಸಮಯ ಕೊಡಿ, ಆ 2 ದಿನ ಸಮಯದಲ್ಲಿ ಏನಾದರೂ ಒಂದು ಪರಿಹಾರ ಮಾಡ್ತೇವೆ. ಯಾಕಂದರೆ ಮುಂದೆ ಫೆಬ್ರವರಿ 20ಕ್ಕೆ ಕ್ಯಾಬಿನೆಟ್ ಮೀಟಿಂಗ್ ಇತ್ತು, ಆ ಮೀಟಿಂಗಲ್ಲಿ ಏನಾದರೂ ಒಂದು ನಿರ್ಧಾರ ತಗೊಂತೀನಿ ಅಂತ ಹೇಳಿದ್ರು. ಫೆಬ್ರವರಿ 20 ಹೋಯ್ತು, 21 ಹೋಯ್ತು, ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಇವತ್ತು ಫೆಬ್ರವರಿ 22. ನೀವು ಭರವಸೆ ಕೊಟ್ಟ 4 ದಿನಗಳಾದರೂ ಕೂಡ ಇಲ್ಲಿವರೆಗೂ ಸರ್ಕಾರದಿಂದ ಏನೂ ಪ್ರತಿಕ್ರಿಯೆ ಬಂದಿಲ್ಲ. ಯಾಕೆ ಭರವಸೆ ಕೊಟ್ರಿ? ಸ್ವಚ್ಛ ಹೇಳಬೇಕಾಗಿತ್ತು, ನಮ್ಗಿಂದ ಆಗಲ್ಲ, ಏನು ಮಾಡ್ಕೋತೀರಿ ಮಾಡ್ಕೊಂತ ಹೇಳಬೇಕಾಗಿತ್ತು. ಇಷ್ಟು ಅಹಂಕಾರದ ಪರಮಾವಧಿ. ಒಂದು ತಿಳ್ಕೊಳ್ಳಿ, ಸರ್ಕಾರದಲ್ಲಿದ್ದವರು ನೀವು ಯಾರಿಂದ ಆಯ್ಕೆ ಆಗಿದ್ದಾರೆ ಅವ್ರಿಗೆ ಇಳಿಸೋಕ್ಕೂ ಗೊತ್ತಿದೆ. ಯಾವ ಅಧಿಕಾರದಿಂದ ಅಹಂಕಾರ ತುಂಬಿಕೊಂಡಿದೆಯೋ ಅಹಂಕಾರ ಕಡಿಮೆ ಮಾಡಿಸೋದು ಗೊತ್ತು ಜನರಿಗೆ. ನಿಮಗೆ ಹೆಂಗೆ ಅರ್ಥ ಮಾಡಿಸ್ಬೇಕು, ಸರ್ಕಾರಕ್ಕೆ ಹೆಂಗೆ ಅರ್ಥ ಮಾಡಿಸ್ಬೇಕು? ಈ ನಾಡಿನ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಟ್ವಿಟರ್ಲ್ಲಿ ಟ್ರೆಂಡ್ ಮಾಡ್ತಾ ಇದ್ದಾರೆ, ನಾಡಿನ ಸಂತರು, ನಾಡಿನ ಸಾಹಿತಿಗಳು, ಸಂಘಟನೆಗಳು ಎಲ್ಲರೂ ಒತ್ತಡ ಹಾಕ್ತಾ ಇದ್ದಾರೆ. ಇದರಲ್ಲಿ ತಪ್ಪಾಗಿ ನೋಡ್ರಿ, ನಾನು ಒಬ್ಬನೇ ಹೇಳಿದ್ರೆ ಅದು ಸುಳ್ಳು ಸುಳ್ಳು ಇರ್ಬೋದು ಅಂತಲ್ಲ, ಎಲ್ರಿಗೂ ಹುಚ್ಚಿಡ್ದಿದೆಯಾ? ಎಲ್ಲರೂ ಸುಳ್ಳು ಹೇಳಕ್ಕೆ ಸಾಧ್ಯ ಇದೆಯಾ? ಅವ್ರಿಗೂ ಅರ್ಥ ಆಗಿದೆ ತಾನೇ, ಇದರಲ್ಲಿ ತಪ್ಪಿದೆ ಅಂತ ಅರ್ಥ ಆದಮೇಲೆ ಅವರು ನಿಮಗೆ ಸರ್ಕಾರದ ಮೇಲೆ ಒತ್ತಡ ಹಾಕಿರ್ಬೇಕಲ್ಲ. ಸಾಹಿತಿಗಳು, ಸಂತರು, ಸಂಘಟನೆಗಳು, ವಿದ್ಯಾರ್ಥಿಗಳು ಎಲ್ಲ ಕಡೆಯಿಂದ ಏನು ಮಾಡ್ಬೇಕು ಎಲ್ಲ ಕಡೆಯಿಂದ ಪ್ರಯತ್ನ ಮಾಡಿದ್ರು ಕೂಡ ಸರ್ಕಾರದ ಕಿವಿ ಬಂದಾಗ್ಬಿಟ್ಟಿದೆ. ನಮಗೇನು ಸಂಬಂಧ ಇಲ್ಲ ಅನ್ನೋಂಗೆ ಇದ್ದುಬಿಟ್ಟಿದ್ರೆ ಈ ಆಟಿಟ್ಯೂಡ್ ಒಳ್ಳೇದಲ್ಲ. ಇದು ವಿವೇಚನೆ, ವಿವೇಕದಿಂದ ಕೆಲಸ ಮಾಡಿದವರು ಮಾತ್ರ ಉಳಿತಾರೆ. ಆ ವಿವೇಚನೆ ವಿವೇಕ ಬಿಟ್ಟು ಅಹಂಕಾರದಿಂದ ಅಥವಾ ಯಾವುದೋ ಒಂದು ಬೇರೆ ಒಂದು ಶಕ್ತಿಯ ಒಂದು ಒಳಗೆ ಒಂದು ಅವರ ಒತ್ತಡಕ್ಕೆ ಒಳಗಾಗಿ ಕೆಲಸ ಮಾಡಿದ್ರೆ ಇದು ಭಾಳ ದಿನ ನಡೆಯಲ್ಲ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವಕಾಶ ಸಿಗುತ್ತೆ. ಈಗ ನೀವು ನಮ್ಮ ಮಾತು ನಂಬಲಿಲ್ಲ, ವಿದ್ಯಾರ್ಥಿಗಳ ಮಾತು ನಂಬಿಲ್ಲ, ಅಲ್ಲಿ ತಪ್ಪಾಗಿಲ್ಲ, ಕನ್ನಡ ಮಾಧ್ಯಮದಲ್ಲಿ ಏನೂ ಸಮಸ್ಯೆ ಆಗಿಲ್ಲ ಅಂತ ನೀವು ನಮ್ಮ ಮಾತು ನಂಬಿಲ್ಲ ಅಂದರೆ ಕ್ಯಾಟಲ್ಲಿ ಕೇಸ್ ನಡೀತಾ ಇದೆ. ಸೊ ಭಾಳ ಜನ ವಿದ್ಯಾರ್ಥಿಗಳು ನೋಡಿರ್ತಾರೆ, ಶ್ರೀಕೃಷ್ಣ ಅವರ ನೇತೃತ್ವದಲ್ಲಿ ಕ್ಯಾಟಲ್ಲಿ ಕೇಸ್ ಹಾಕಿದ್ದಾರೆ. ಅವ್ರೇಂತ ಹೇಳಿದ್ರು, KPSC ನೀವು ಒಂದು ಇಂಟರ್ನಲ್ ಕಮಿಟಿ ಮಾಡಿಕೊಂಡು ಅದನ್ನು ರಿಪೋರ್ಟ್ ಸಿದ್ಧಪಡಿಸ್ಕೊಂಡು ಅದನ್ನು ತೊಗೊಂಬರಿ ಅಂತ ಹೇಳಿದ್ರು. KPSCನೇ ಒಂದು ಇಂಟರ್ನಲ್ ಕಮಿಟಿ ಮಾಡ್ಕೊಂಡಿದೆ. ಆ ಕಮಿಟಿ ಏನು ಹೇಳಿದೆ ಗೊತ್ತಾ? ಟ್ರಾನ್ಸ್ಲೇಷನಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಒಪ್ಕೊಂಡಿದ್ದಾರೆ. KPSCಯ ಒಂದು ಕಮಿಟಿನೇ, ಸಮಿತಿನೇ ಹೇಳಿದೆ. ಆ ಒಂದು ಕಮಿಟಿಯ ಶಿಫಾರಸ್ಸಿಗೆ ಅನುಗುಣವಾಗಿ ಈಗ ಕ್ಯಾಟ್ ಏನು ಮಾಡಿದೆ, ಮುಂದಿನ ಎಲ್ಲ ಪರೀಕ್ಷಾ ಹಂತಗಳನ್ನು ತಾತ್ಕಾಲಿಕ ತಡೆ ಹಿಡಿದಿದೆ. ಅಂದರೆ ಮೇನ್ಸ್ಗೆ ಅಪ್ಲಿಕೇಶನ್ ಎಲ್ಲ ಬಿಡಂಗಿಲ್ಲ. ಸೊ ಮುಂದಿನ ವಿಚಾರಣೆವರೆಗೂ ಮೇನ್ಸ್ಗೆ ಯಾವುದೇ ಪ್ರೊಸೆಸ್ ಮಾಡಂಗಿಲ್ಲ ಅಂತ ಕ್ಯಾಟ್ ಹೇಳಿದೆ. ಸೊ ಇದನ್ನಾರ ನಂಬ್ತಿರ ತಾನೆ? ನಮ್ಮ ಮಾತು ಬಿಡ್ರಿ, ನಮ್ಮ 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 ವಿದ್ಯಾರ್ಥಿಗಳ ಮಾತು ನೀವು ಯಾರ ಮಾತನ್ನು ನಂಬೇಡ್ರಿ. KPSC ಒಂದು ಇಂಟರ್ನಲ್ ಕಮಿಟಿನೇ ಹೇಳಿದೆಯಲ್ಲ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಆಗಿದೆ ಅಂತ. ಅನ್ಯಾಯ ಆದಮೇಲೆ ಸರಿಪಡಿಸೋದು ರಾಜನ ಧರ್ಮ ತಾನೆ. ರಾಜ ಅಂದ್ರೆ ಯಾರು? ಈಗ ಆಳುವವರು ಯಾರು? ನಮ್ಮ ರಾಜ್ಯದಲ್ಲಿ ಯಾರು? ಮುಖ್ಯಮಂತ್ರಿಗಳು. ಪ್ರಜೆಗಳಿಗೆ ನೀವು ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಯಾರಿಗೆ ನ್ಯಾಯ ಕೊಡ್ತೀರಾ?
ಹೆಂಗೆ ನಿಮ್ಗೆ ಅರ್ಥ ಮಾಡಿಸ್ಬೇಕು? ಯಾವ ಥರ ಒತ್ತಡ ಹಾಕ್ಸ್ಬೇಕು ಹೇಳ? ಏನು ಮಾಡೋದು? ಈಗ ನಮಗೊಂದು ಆಶಾವಾದ, ಈಗ ಒಂದು ಉಳಿದಿರೋದು ಒಂದೇ ಒಂದು ನಮಗೆ ಒಂದು ನಮ್ಮ ಜೀವನದಲ್ಲಿ ಒಂದು ಹೋಪ್, ಒಂದು ಭರವಸೆ ಅಂತ ಉಳಿದಿದ್ದೀಗ ಕೋರ್ಟ್ ಒಂದೇ ಉಳಿದಿದೆ. ಕೋರ್ಟಲ್ಲೇ ನಮಗೆ ನ್ಯಾಯ ಸಿಗಬೇಕು. ಸಿಕ್ಕರೆ ತುಂಬ ಒಳ್ಳೆಯದು. ಸಿಕ್ಕಿಲ್ಲ ಅಂದರೆ ಇಲ್ಲಿಗೆ ನಾವು ನಿಲ್ಲಿಸಬಾರದು. ನಾನು ವಿದ್ಯಾರ್ಥಿಗಳಲ್ಲಿ ಇದು ವಿನಂತಿ ಮಾಡ್ಕೋತೀನಿ. ಅವ್ರಿಗೆ ಏನೇನು ಆಳುವ ಸರ್ಕಾರಗಳಿಗೆ ಏನಾಗ್ಬಿಡುತ್ತೆ, ಏನೋ ಒಂದು 4 ದಿನ ಬರ್ತಾರೆ, ಕೊಯ ಕೊಯ ಅಂತಾರೆ, ಆಮೇಲೆ ಹೋಗ್ತಾರೆ, ತಗೋ ಮನೆಗೆ ಹೋಗ್ತಾರೆ, ಎದ್ದು ಹೋಗ್ತಾರೆ. ಈ ಆಟಿಟ್ಯೂಡ್ ಚೇಂಜ್ ಆಗಬೇಕು ಅಂದರೆ ನೀವು ನಿರಂತರ ಹೋರಾಟ ಮಾಡಲೇಬೇಕು. ಇದು ಅರ್ಥ ನೆನ್ಪಿಟ್ಕೊಳ್ಳಿ. ಒತ್ತಡ ಮೇಲೆ ಒತ್ತಡ ಸೃಷ್ಟಿ ಆಗ್ತಾನೆ ಇರಬೇಕು. ಆಲ್ ಪರ್ಸ್ಪೆಕ್ಟಿವ್, ಎಲ್ಲ ಆ್ಯಂಗಲಲ್ಲಿ, ಎಲ್ಲ ದೃಷ್ಟಿಕೋನದಲ್ಲಿ ಅವ್ರ ಮೇಲೆ ಒತ್ತಡ ಬೀಳ್ತಾನೆ ಇರಬೇಕು. ಇದು ಅನ್ಯಾಯ ಸರಿಪಡಿಸಲೇಬೇಕು. ಯಾಕಂದರೆ ನಾನು ಪದೇ ಪದೇ ಹೇಳಿದ್ದೀನಿ, ನಾನು ಹಿಂದೆ ಎಷ್ಟು ವಿಡಿಯೋ ಮಾಡಿದ್ದೆಲ್ಲ ಹೇಳಿದ್ದೀನಿ, ಇದು ಕನ್ನಡದ ಅಸ್ತಿತ್ವದ ಪ್ರಶ್ನೆ. ಕನ್ನಡ ಮಾಧ್ಯಮದಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀತಾರೆ. ಕನ್ನಡ ಮಾಧ್ಯಮದಲ್ಲಿ ಭಾಳ ಜನ ಇದ್ದಾರೆ. ಅವ್ರಿಗೆಲ್ಲ ಅನ್ಯಾಯ ಆಗ್ತಾ ಇದ್ರೆ ಮುಂದೆ ಭವಿಷ್ಯದಲ್ಲಿ ಯಾರೂ ಕನ್ನಡ ಎಲ್ಲರೂ ಬಿಟ್ಟು ಕನ್ನಡ ಬಿಟ್ಟು ಬರೀ ಇಂಗ್ಲೀಷ್ ಓದ್ರೆ ಅಂತ ಹೇಳ್ಬೇಕಾಗ್ತೈತಿ. ನಾವೇ ಕನ್ನಡವನ್ನು ಕೊಲ್ಲಬೇಕಾಗ್ತೈತಿ. ಇದು ಸಣ್ಣ ಪುಟ್ಟ ವಿಷಯ ಅಲ್ಲ, ಇದು ಸೀರಿಯಸ್ ವಿಷಯ ಅಂತ ನಾನು ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ. ಇದು ಕನ್ನಡದ ಅಸ್ತಿತ್ವದ ಪ್ರಶ್ನೆ, ಇಲ್ಲಿ ಸರಿಪಡಿಸಲೇಬೇಕು, ಬೇರೆ ದಾರಿ ಇಲ್ಲ ಸರ್ಕಾರಕ್ಕೆ. ನಾನು ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡ್ಕೋತೀನಿ, ಇದನ್ನ ಇಲ್ಲಿಗೆ ನಿಲ್ಲಿಸಬಾರ್ದು. ಸರ್ಕಾರ ಎಷ್ಟು ದಪ್ಪ ಚರ್ಮದ ಸರ್ಕಾರ ಇದೆ ಅಂದರೆ ಏನು ಹೇಳಿದ್ರು ಕಿವಿ ಬೀಳ್ತಾ ಇಲ್ಲ. ನೋಡೋಣ, ಕೋರ್ಟಲ್ಲಿ ಒಂದು ಆಶಾಭಾವನೆ ಇದೆ, ಕೋರ್ಟಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಮುಂದೆ ಹೋಗುತ್ತೆ, don't worry, court case continue ಆಗೇ ಆಗುತ್ತೆ. ಅಲ್ಲಿ ಯಾರು ಕೇಸ್ ಹಾಕಿದ್ರಲ್ಲ ಅವ್ರ ಜೊತೆಗೆ ನಾನು ನಿರಂತರ ಸಂಪರ್ಕದಲ್ಲಿದ್ದೇ ಮಾತಾಡ್ತಾ ಇದ್ದೀನಿ. ಅವ್ರು ಹೇಳಿದ್ದಾರೆ ನಮಗೆ ಕ್ಯಾಟಲ್ಲಿ ಈಗ ಕೇಸ್ ನಡೀತಾ ಇದೆ, ಈಗ ಒಂದು ಅವರು ಭಾಳಷ್ಟು ಪಾಸಿಟಿವ್ ಆಗಿ ಎಲ್ಲ ನಡೀತಾ ಇದೆ ಅಲ್ಲಿ. ಇನ್ ಕೇಸ್ ನಮಗೆ ಕ್ಯಾಟಲ್ಲಿ ಕೂಡ ಕೇಸ್ ಸಿಕ್ಕಿಲ್ಲ ಅಂದ್ರೆ ಕೇಸ್ ನಾವು ಹೈಕೋರ್ಟಿಗೆ ತೊಗೊಂಡು ಹೋಗ್ತೀವಿ ಎಲ್ಲ ಹೇಳಿದ್ದಾರೆ. ಅದ್ರ ಜೊತೆ ಜೊತೆಗೆ ವಿದ್ಯಾರ್ಥಿಗಳು ಕೂಡ ನೀವು ಮರಿಬೇಡಿ, ಇದನ್ನು ಇಲ್ಲಿಗೆ ಬಿಟ್ಟು ಬಿಡಬೇಡಿ. ಆಯ್ತು ನಡೆಯಪ್ಪ ಏನು ಮಾಡೋದಂತ ಹಂಗಲ್ಲ ಇದು. ಇಷ್ಟು ದಿನ ಮಾಡಿದ ಹೋರಾಟ ವ್ಯರ್ಥ ಆಗುತ್ತೆ. ಒಂದು ಕೆಲಸ ಹಿಡಿದ ಮೇಲೆ ಅದು ದಂಡಿಗೆ ಹಚ್ಚಬೇಕು, ಆ ಕೆಲಸ ಪರಿಪೂರ್ಣ ಆಗಬೇಕು. ಸೊ ಮತ್ತೆ ಸಂಘಟಿತರಾಗಬೇಕು. ಮತ್ತೆ ನೀವು ಕಮೆಂಟ್ ಹಾಕಿ ಏನು ಮಾಡ್ಬೋದು ನೆಕ್ಸ್ಟ್ ಅಂತ. ಈ ಸರ್ಕಾರಕ್ಕೆ ಆರು ಕಿವಿ ಬೀಳಲೇಬೇಕು. ಈ ಕೆಲಸ ಆಗಿಲ್ಲ ಅಂದರೆ ಇದು ನಮಗಿದು ಭಾಳ ಹಿನ್ನಡೆ ಆಗುತ್ತೆ ಅಂತ ಸರ್ಕಾರಕ್ಕೆ ಮನವರಿಕೆ ಆಗಬೇಕು. ಈ ಕೆಲಸ ಆಗಿಲ್ಲ ಅಂದರೆ ಸರ್ಕಾರಕ್ಕೆ ಭಾಳ ಹಿನ್ನಡೆ ಆಗುತ್ತೆ ಅನ್ನೋರಿಗೂ ಒತ್ತಡ ಕ್ರಿಯೇಟ್ ಮಾಡಲೇಬೇಕು. ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಏನು ಅನಿಸಿದ್ದೆ ಅದೆಲ್ಲ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಕೆಳಗಡೆ ಟೈಪ್ ಮಾಡಿ. Thank you.